Hi, good morning all. ಇವತ್ತು ಬೆಲ್ಲದ ಕಡುಬು ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಬೆಲ್ಲದ ಕಡುಬು ಮಾಡೋದಕ್ಕೆ ಮೊದಲೇ ಗೋಧಿ ಹಿಟ್ಟು ತೊಗೋಬೇಕು. ಅರ್ಧ ಕೆ ಜಿ ಅರ್ಧ ಕೆ ಜಿ ಗೋಧಿ ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೋಬೇಕು ಚಪಾತಿ ಹಿಟ್ಟನ್ನ. ಅದಕ್ಕೆ ಆಮೇಲೆ ಒಂದು ಬೊಗಣೆಯಲ್ಲಿ ನೀರು ಕಾಸ್ಕೋಬೇಕು. ನೀರು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಬೆಲ್ಲ ಹಾಕಿ ಚೆನ್ನಾಗಿ ಕರಗಿಸ್ಕೋಬೇಕು ಬೆಲ್ಲನ. ಬೆಲ್ಲ ಕರಗಿದ ಮೇಲೆ ಅದನ್ನು ಬೆಲ್ಲ ಬೆಲ್ಲ ಕರಗಿದ ಮೇಲೆ ಅದನ್ನು ಸೋಸ್ಕೋಬೇಕು. ಬೇರೆ ಬೊಗಣೆಯಲ್ಲಿ ಸೋಸ್ಕೊತಿದ್ದೀನಿ ನೋಡೋಣ, ಯಾಕಂದರೆ ಬೆಲ್ಲದಲ್ಲಿ ಕಸರು ಏನಾರು ಇದ್ದರೆ ಅದ್ರಲ್ಲಿ ಬರುತ್ತೆ ಅಂತ ಸೋಸಿದ್ರೆ. ಚಪಾತಿನ ಹಾಕ್ಕೊಂಡು ಚಪಾತಿ ಹಿಟ್ಟನ್ನ ಹಾಕ್ಕೊಂಡಿರ್ತೀವಲ್ಲ, ಅದನ್ನು ಚೆನ್ನಾಗಿ ಹೋಳಿಗೆ ಮಾಡ್ಕೋಬೇಕು. ಮಾಡಿಕೊಂಡು ಅದಕ್ಕೆ ಎರಡು ಸೈಡ್ ಎಣ್ಣೆ ಹಚ್ಬೇಕು ಚೆನ್ನಾಗಿ. ಎಣ್ಣೆ ಹಚ್ಚಿ ಒಂದು ದಪ್ಪ ಚಪಾತಿ ಥರ ಲಟ್ಟಿಸ್ಕೋಬೇಕು ಅದನ್ನು. ಎರಡು ಸೈಡ್ ಎಣ್ಣೆ ಹಚ್ಚಬೇಕು. ಎರಡು ಸೈಡ್ ಎಣ್ಣೆ ಹಚ್ಚೋದ್ರಿಂದ ಅದು ಅಂಟ್ಕೊಳ್ಳಲ್ಲ ಕಡುಬು. ಇದು ಚಳಿಗಾಲದಲ್ಲಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಬೆಲ್ಲ ಅದೆಲ್ಲ ಹಾಕಿರ್ತೀವಲ್ಲ, ಇಲ್ಲಂತ ಚಳಿಗಾಲದಾಗ ಮಾಡ್ಕೊಂಡು ತಿನ್ನಬೇಕು. ಈ ವಿಡಿಯೋದಾಗ ತೋರಿಸ್ತಿದ್ವಲ್ಲ, ಇದೇ ಥರ ಕಟ್ ಮಾಡ್ಕೋಬೇಕು ಅದನ್ನು. ಈ ಥರ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದು ಬೆಲ್ಲ ಪಾಕ ಇರುತ್ತಲ್ಲ, ಅದರಲ್ಲಿ ಹಾಕಬೇಕು ಎಲ್ಲ ಕಡುಬನ್ನ ಇದೇ ಥರ ಮಾಡಿಕೊಂಡು. ಅರ್ಧ ಕೆ ಜಿ ಬೆಲ್ಲಕ್ಕೆ ಅರ್ಧ ಕೆ ಜಿ ಗೋಧಿ ಹಿಟ್ಟಿಗೆ ಅರ್ಧ ಕೆ ಜಿ ಬೆಲ್ಲ ಬೇಕಾಗುತ್ತೆ. ಇದು ಸ್ವಲ್ಪ ಕುದೀತಾ ಇದೆ ನೋಡಿ. ಕುದಿಯೋ ಟೈಮಿಗೆ ಇದು ಸೋಂಪು ಮತ್ತು ಸೋಂಪು ಕಾಳು, ಅಜ್ ಶುಂಠಿ ಮತ್ತು ಸೋಂಪಿಂದ ಅದು ಪುಡಿ ಇರುತ್ತಲ್ಲ, ಅದನ್ನು ಹಾಕಬೇಕು. ಅದನ್ನು ಹಾಕಿ ಚೆನ್ನಾಗಿ ಕುದೀತಿರುವಾಗ ಇದು ಒಣ ಕೊಬ್ಬರಿ ತುರಿ ಇರುತ್ತಲ್ಲ, ಒಣ ಕೊಬ್ಬರಿ ತುರಿನ ಅದನ್ನು ಒಂದು ಸ್ವಲ್ಪ ಹಾಕಬೇಕು. ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಕಡುಬೆಲ್ಲ ಚೆನ್ನಾಗಿ ಕುದೀತಿದೆ ನೋಡಿ. ಹಾಗೆ ಚಮಚ ಅದರಲ್ಲಿ ಆಡಿಸ್ತಿರ್ಬೇಕು, ಅದು ಕಡುಬು ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ಕಡುಬೆಲ್ಲ ಕುದ್ದಾದಮೇಲೆ ಅದಕ್ಕೊಂದು ಒಂದು ಬಟ್ಲ ಹಾಲು ಹಾಕಬೇಕು. ಒಂದು ಬಟ್ಲ ಹಾಲು ಹಾಕಿ ಚೆನ್ನಾಗಿ ಕಲಸ್ಕೋಬೇಕು. ಹಾಲು ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಬಟ್ಲೆದಾಗ ಹಾಕ್ಕೊಂಡು ಮ್ಯಾಗ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ರುಚಿ ತುಂಬ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೇಲಿ ಮಾಡ್ಕೊಂಡು ತಿನ್ನಿರಿ, ಹೇಗಿದೆ ಅಂತ ಹೇಳಿ. Like, share, comment, subscribe to my channel. Thank you.